ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಮಧುರಂಜನ್. ನಾನು Sri Paripoorna Sanathana Ayurvedic Medical College Hospital ಮತ್ತು ರಿಸರ್ಚ್ ಸೆಂಟರ್ನಲ್ಲಿ ಆ್ಯಸ್ ಅನ್ ಅಸಿಸ್ಟೆಂಟ್ ಪ್ರೊಫೆಸರ್ ಮತ್ತು ಪಂಚಕರ್ಮ ಕನ್ಸಲ್ಟೆಂಟ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಈಗ ನಮ್ಮ ಜೊತೆಗೆ ರಾಮಯ್ಯ ಪೇಷಂಟ್ ಅಟೆಂಡರ್ ಇದ್ದಾರೆ. ಬನ್ನಿ, ಪೇಷಂಟ್ ಅಟೆಂಡರ್ ಜೊತೆ ಮಾತಾಡೋಣ. ಪೇಷಂಟ್ ಅಟೆಂಡರ್ ಪೇಷಂಟ್ಗೆ ಕರ್ಕೊಂಡು ಬರುವಾಗ ಏನು ಸಮಸ್ಯೆಗೆ ಕರ್ಕೊಂಡು ಬಂದಿದ್ರು ಮತ್ತು ಟ್ರೀಟ್ಮೆಂಟ್ ಈಗ ಹೇಗಾಗಿದೆ? ನಮಸ್ತೆ ಮ್ಯಾಮ್.
ನಮಸ್ತೆ ಅಮ್ಮ.
ಓಕೆ, ರಾಮಯ್ಯ ಪೇಷಂಟ್ಗೆ ಎಷ್ಟು ವರ್ಷದಿಂದ ಇದೆಲ್ಲ ಸಮಸ್ಯೆ ಇತ್ತು?
ಅವ್ರಿಗೆ 3 ವರ್ಷದಿಂದ ಇತ್ತು.
ಹ್ಞೂ
ಈಗ ಒಂದು ವರ್ಷದಿಂದ ಅವ್ರಿಗೆ ಸ್ಟ್ರೋಕ್ ಆಯಿತು ಬ್ರೈನ್ಗೆ.
ಹ್ಞೂ
ನಾವು ಬೇರೆ ಕಡೆ ಎಲ್ಲ ತೋರಿಸಿದ್ದು.
ಹ್ಞೂ
ಮತ್ತು ಇವಾಗ ತಿರ್ಗಾ ಈಗ ಒಂದು ವಾರದಿಂದ ಕೆಳಗಡೆ ಬಿದ್ದೋದರು.
ಹ್ಞೂ
ಬಿದ್ದಾಗಿಂದ ಸ್ವಲ್ಪ ಕಾಲು ಎಳೀತಿದ್ರು, ಬರ್ತಾ ಇರಲಿಲ್ಲ.
ಹ್ಞೂ
ಈಗ ನಮ್ಗೆ ಯಾರೋ ಹೇಳಿದರು ಈ ಥರ ಹಿಂಗಿದೆ ಅಂತ. ಇಲ್ಲಿ ಬಂದು ಇವಾಗ ಟ್ರೀಟ್ಮೆಂಟ್ ಆದಮೇಲೆ 10 ದಿವಸದಿಂದ ಪರವಾಗಿಲ್ಲ.
ಹ್ಞೂ ಹ್ಞೂ
ಇವಾಗ ಸ್ವಲ್ಪ ಹಿಡ್ಕೊಂಡ್ರೆ ವಾಕ್ ಮಾಡ್ತಾರೆ.
ಹ್ಞೂ
ಅವರೇ ವಾಕರಲ್ಲಿಯೂ ವಾಕ್ ಮಾಡ್ತಾರೆ.
ಹ್ಞೂ
ಇವಾಗ ಪರವಾಗಿಲ್ಲ ಮೇಡಮ್.
ಓ, ಇದೆಲ್ಲ ಸಮಸ್ಯೆ ಸ್ಟಾರ್ಟ್ ಆಗುವಾಗ ಪೇಷಂಟ್ಗೆ ನಿಂತ್ಕೊಳ್ಳೋಕ್ಕೆ, ವಾಕಿಂಗ್ ಮಾಡೋಕ್ಕಾಗ್ತಿತ್ತಾ?
ಹ್ಞೂ. ಇಲ್ಲ, ಆಗ್ತಿರಲಿಲ್ಲ. ಹಾಗೆ ಬಿದ್ದೋಗ್ತಾಯಿದ್ರು. ನಾವು ಹಿಡ್ಕೊಬೇಕಿತ್ತು ಇಬ್ಬರು.
ಹ್ಞೂ
ಇವಾಗ ಏನೂ ಇಲ್ಲ, ಒಬ್ಬರು ಸಪೋರ್ಟ್ ಆದರೆ ಸ್ವಲ್ಪ ನಿಂತ್ಕೊತಾರೆ, ವಾಕ್ ಮಾಡ್ತಾರೆ.
ಓ, ಬೇರೆ ಶುಗರ್ ಪ್ರಾಬ್ಲಮ್ ಎಷ್ಟು ವರ್ಷದಿಂದ ಇತ್ತು?
ಹ್ಞೂ. ಅವ್ರಿಗೆ ಒಂದು 18 ವರ್ಷದಿಂದ ಇತ್ತು BP sugar ಇತ್ತು.
ಓ,
ಈ ಸಮಸ್ಯೆ ಒಂದು ವರ್ಷ ಆಯ್ತು ಆಗಿ ಅವರಿಗೆ. ಆವಾಗಿಂದ ನಾವು ಬೇರೆ ಕಡೆ ಎಲ್ಲ ಮಾಡಿಸಿದ್ದು, ಅಲ್ಲಿ ಪರವಾಗಿರಲಿಲ್ಲ. ಇವಾಗ ನಮ್ಗೆ ಇದು ಹತ್ತಿರ ಯಾರೋ ಹೇಳಿದ್ರು, ಈಗ ಬಂದು ಇಲ್ಲಿ ಅಡ್ಮಿಂಟ್ ಆದ, ಪರವಾಗಿಲ್ಲಮ್ಮ ಇಲ್ಲಿ. ಹ್ಞೂ.
ಶುಗರ್ಗೆ ಎಷ್ಟು ವರ್ಷದಿಂದ ಮಾತ್ರೆ ತೊಗೊತಿದ್ರು?
18 ವರ್ಷದಿಂದನೂ ತಗೊತಾಯಿದ್ರು.
ಶುಗರ್ ಕಂಟ್ರೋಲ್ನಲ್ಲಿ ಇತ್ತು?
ನಾನು ಇತ್ತು, ಜಾಸ್ತಿ ಆಗೋದು ಕಡಿಮೆ ಆಗೋದು ಆ ಥರ ಇತ್ತು.
ಓಕೆ, ಈಗ ಹಾಸ್ಪಿಟಲ್ ಬಂದಾದ್ಮೇಲೆ ಶುಗರ್ ಕಂಟ್ರೋಲ್?
ಇವಾಗ ಕಂಟ್ರೋಲ್ ಆಗಿದೆ, BP sugar ಇವಾಗ ನಾರ್ಮಲ್ ಆಗಿದೆ.
ಬೇರೆ ನಮ್ಮ ಹಾಸ್ಪಿಟಲ್ ಬಗ್ಗೆ ಏನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ?
ಪರವಾಗಿಲ್ಲ, ನಮ್ಗೆ ಇಷ್ಟ ಆಯಿತು. ಇಲ್ಲಿ ಚೆನ್ನಾಗಿ ನೋಡ್ತಾರೆ ಮೇಡಮ್ ಅವರೆಲ್ಲ ಒಳ್ಳೆಯವರು. ಇಲ್ಲಿ ಊಟ ಉಪಚಾರ ಎಲ್ಲ ಚೆನ್ನಾಗಿದೆ, ಪರವಾಗಿಲ್ಲಮ್ಮ, ನಮ್ಗೆ ಒಳ್ಳೇದು ಅನ್ನಿಸ್ತು.
ನಿಮ್ಮ ಮನೆ ಹತ್ರನೂ ಯಾರಿಗೂ ಸ್ಟ್ರೋಕ್ ಸಮಸ್ಯೆ ಏನಾದರೂ ಇದ್ದರೆ ನಮ್ಮ ಹಾಸ್ಪಿಟಲ್ಗೆ ಬಂದು ಅಪ್ರೋಚ್ ಆಗಿ ಟ್ರೀಟ್ಮೆಂಟ್ ತೊಗೋಬೋದು. Thank you.